ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹೊಸದಾಗಿ ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಿರೋರು ಯಾವುದೇ ಕಾರಣಕ್ಕೂ ವಿಡಿಯೋ ಅಪ್ಲೋಡ್ ಮಾಡುವಾಗ ಇಂಥ ತಪ್ಪು ಮಾಡಕ್ ಹೋಗಬೇಡಿ. ಯಾವುದದು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾವು ಹಾಕೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಕೊಂಡು ವಿಡಿಯೋ ನೋಡ್ತಿರೋರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋರು ಪದೇ ಪದೇ ಇಂಥ ತಪ್ಪು ಮಾಡಿರ್ತೀರಾ, ವಿಡಿಯೋನ ಅಪ್ಲೋಡ್ ಮಾಡಿರ್ತೀರಾ. ಅಪ್ಲೋಡ್ ಮಾಡಿದ್ಮೇಲೆ ವಿಡಿಯೋ ಪಬ್ಲಿಷ್ ಆಗಿಬಿಟ್ಟಿರುತ್ತೆ ಫ್ರೆಂಡ್ಸ್, ತುಂಬ ಜನ ನೋಡಿರ್ತಾರೆ, ವ್ಯೂಸ್ಗಳು ಬಂದ್ಬಿಟ್ಟಿರುತ್ತೆ. ಅವಾಗ ನೀವೇನು ಮಾಡ್ತೀರಾ, ಆ ವಿಡಿಯೋದಲ್ಲಿ ಚೇಂಜಸ್ ಇರಬೇಕಿತ್ತು, ಸ್ವಲ್ಪ ಚೇಂಜ್ ಮಾಡಬೇಕಿತ್ತು ಅಂತ ನೀವೇನು ಮಾಡ್ತೀರಾ, ಅದನ್ನು ಮತ್ತೆ ಡಿಲೀಟ್ ಮಾಡಿ ನಿಮ್ಮ ವಿಡಿಯೋನ ಮತ್ತೆ ಅಪ್ಲೋಡ್ ಮಾಡ್ತೀರಾ. ಆಗ ಅಪ್ಲೋಡ್ ಮಾಡಿದಾಗ ಅದು ತುಂಬ ಜನ ನೋಡ್ಬಿಟ್ಟಿರ್ತಾರೆ. ಅವಾಗ ಏನಾಗುತ್ತೆ, ಅದು ಮತ್ತೆ ನೀವು ಅಪ್ಲೋಡ್ ಮಾಡಿದಾಗ ಅದನ್ನ ನೋಡೋಕೆ ಹೋಗಲ್ಲ, ನೋಡೋ ಅಂಥ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಆವಾಗ ನೀವು ಅಪ್ಲೋಡ್ ಮಾಡಿರ್ತೀರಾ, ಸೊ ವ್ಯೂಸ್ಗಳು ಬಂದ್ಬಿಟ್ಟಿರುತ್ತೆ, ಆವಾಗ ವ್ಯೂಸ್ ಲಾಸ್ ಆಗುತ್ತೆ ನಿಮಗೆ, ಮತ್ತೆ ಅವ್ರು ನೋಡೋದಿಲ್ಲ ಅಲ್ವಾ. ಅಂತ ತಪ್ಪು ಯಾವುದೇ ಕಾರಣಕ್ಕೂ ಮಾಡಬೇಡಿ. ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಮುಂಚೆ ಆ ವಿಡಿಯೋದಲ್ಲಿ ಕರೆಕ್ಟಾಗಿದೆಯಾ ಏನು ಎತ್ತ ಅಂತ ಒಂದು ಸ್ವಲ್ಪ ಕೂತಿದ್ದು ಚೆಕ್ ಮಾಡಿ, ಚೆಕ್ ಮಾಡಿದ ನಂತರ ಅದನ್ನು ವಿಡಿಯೋ ಅಪ್ಲೋಡ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿ ನಂತರ ಅದನ್ನ ಡಿಲೀಟ್ ಮಾಡಿ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೀವು ವ್ಯೂಸ್ ಲಾಸ್ ಮಾಡ್ಕೊತೀರಾ. ಅಂತ ತಪ್ಪು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಒಂದೊಂದು ವ್ಯೂಸ್ಗೂ ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಫ್ರೆಂಡ್ಸ್, ಒಂದೊಂದು ವ್ಯೂಸು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಯಾವುದೇ ಕಾರಣಕ್ಕೂ ಅಂತ ತಪ್ಪು ಮಾಡೋಕೆ ಹೋಗಬೇಡಿ. ವ್ಯೂಸ್ನ ಪಡ್ಕೊಳ್ಳಿ. ಪಡ್ಕೋಬೇಕಂದ್ರೆ ನೀವೇನು ಮಾಡಬೇಕು, ಫಸ್ಟೇ ನೀವು ವಿಡಿಯೋನ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ಆನಂತರ ಎಲ್ಲ ಕರೆಕ್ಟಾಗಿದೆ ಅಂದಾಗ ನಿಮ್ಗೆ ಅನಿಸ್ದಾಗ ಅದನ್ನು ಅಪ್ಲೋಡ್ ಮಾಡಿ. ಓಕೆನಾ ಫ್ರೆಂಡ್ಸ್? ಈ ಮಾಹಿತಿ ನಿಮಗೆ ತುಂಬಾ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಫ್ರೆಂಡ್ಸ್.